ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶರಣು ಶರಣಾರ್ಥಿಗಳು. ಗೋಮುಖ ವ್ಯಾಘ್ರಗಳಂದದ ಕಾಮ ಮೊದಲಾದ ವಿಷಯಸ್ತೋಮವನ್ನು ಮುರಿದಿಕ್ಕಿ ಮುಂಬರಿದ ಅಂತರಂಗದಲ್ಲಿ ಆ ಮಹಾಶಿವಲಿಂಗ ಸಂಘ ಪ್ರೇಮಿಯಾಗಿ ಶಿವೈಕ್ಯ ಪದವನ್ನು ನೇಮಿಸಿದ ಮಹಾದೇವಿ ಅಕ್ಕಗೆ ಶರಣು ಶರಣಾರ್ಥಿಗಳು. ಬಸವಾದಿ ಪ್ರಮಥರಿಗೆ ಶರಣೆಂದು ವಚನ ಪಿತಾಮಹ ಫಗು ಹಳಕಟ್ಟಿಯವರನ್ನು ಕೂಡ ಸ್ಮರಿಸಿಕೊಂಡು ತಮ್ಮೆಲ್ಲರ ಅಂತರಂಗದ ಲಿಂಗ ಚೈತನ್ಯಕ್ಕೆ ಶರಣು ಶರಣಾರ್ಥಿಗಳು. ಬಸವಣ್ಣನ ಭಕ್ತಿ, ಚನ್ನ ಬಸವಣ್ಣನ ಜ್ಞಾನ, ಮಡಿವಾಳಯ್ಯನ ನಿಷ್ಠೆ, ಪ್ರಭುದೇವರ ಜಂಗಮಸ್ಥಳ, ಅಜಗಣ್ಣನ ಐಕ್ಯಸ್ಥಳ, ನಿಜಗುಣರ ರೂಢಸ್ಥಳ, ಸಿದ್ದರಾಮಯ್ಯನ ಸಮಾಧಿಸ್ಥಳ, ಇಂತಿವರ ಕರುಣ ಪ್ರಸಾದ ಎನಗಾಯಿತು ಚನ್ನಮಲ್ಲಿಕಾರ್ಜುನಯ್ಯ, ಚನ್ನಮಲ್ಲಿಕಾರ್ಜುನಯ್ಯ. ಭಕ್ತಿ ಭಂಡಾರಿ ಬಸವಣ್ಣನಿಂದ ಭಕ್ತಿಯು, ಜ್ಞಾನನಿಧಿ ಚನ್ನಬಸವಣ್ಣನಿಂದ ಜ್ಞಾನವು, ನಿಷ್ಠಾವಂತ ಮಡಿವಾಳ ಮಾಚಿ ತಂದೆಯಿಂದ ನಿಷ್ಠೆಯು, ಜಂಗಮ ಪುಂಗವ ಅಲ್ಲಮ ಪ್ರಭುದೇವರಿಂದ ಜಂಗಮ ಸ್ಥಳವು, ಅಜಗಣ್ಣನಿಂದ ಐಕ್ಯ ಸ್ಥಳವು, ನಿಜಗುಣರಿಂದ ಆರೂಢ ಸ್ಥಳವು, ಶಿವಯೋಗಿ ಸಿದ್ದರಾಮಯ್ಯನಿಂದ ಸಮಾಧಿ ಸ್ಥಳಗಳು ಇವರ ಕರುಣೆಯಿಂದ ನನಗೆ ಲಭಿಸಿದವು. ಅದಕ್ಕಾಗಿ ನಾನು ಧನ್ಯಳಾದೆ ಎಂದು ಅಕ್ಕನವರು ಹೇಳುತ್ತಿದ್ದಾರೆ. ಎಲ್ಲರ ಮನಗೆದ್ದು ತನ್ನ ಜ್ಞಾನಸುಧೆಯಿಂದ ಅನುಭವ ಮಂಟಪಕ್ಕೆ ಶೋಭೆ ತಂದು ತುಂಬಿದ ಕೊಡ ತುಳುಕುವುದಿಲ್ಲ ಎಂಬಂತೆ ವಿನಮ್ರ ಮೂರ್ತಿಯಾಗಿ, ವೈರಾಗ್ಯದ ಗಣಿಯಾಗಿ, ಸತ್ಯಶುದ್ಧ ಭಕ್ತಿಯ ಮೇರು ಪರ್ವತದಂತೆ ಶೋಭಿಸುವ ಅಕ್ಕ ಧನ್ಯತೆಯಿಂದ ಹೀಗೆ ಹೇಳುತ್ತಿದ್ದಾರೆ. ಆತ್ಮೀಯರೇ, ತಮಗೆಲ್ಲ ಶರಣು ಶರಣಾರ್ಥಿಗಳು. ಅನುಭವ ಮಂಟಪದಲ್ಲಿ ಅಕ್ಕಳ ನಿಲುವು ಅಪ್ರತಿಮ, ಅನುಪಮ, ಸರ್ವೋತ್ತಮ. ಅವಳ ನಿಲುವಿಗೆ ಪುನಃ ನಮಸ್ಕರಿಸುವೆನಯ್ಯ ಚನ್ನಬಸವಣ್ಣ ಎಂದು ಅಲ್ಲಮ ಪ್ರಭುಗಳು ಚನ್ನಬಸವಣ್ಣನವರಿಗೆ ಹೇಳುತ್ತಾರೆ. ಆಗ ಚನ್ನಬಸವಣ್ಣನವರು, ಅಜಕಲ್ಪ ಕೋಟಿ ವರ್ಷದವರೆಲ್ಲ ಹಿರಿಯರೇ, ಹುತ್ತೇರಿ ಬೆತ್ತೆ ಬೆಳೆದ ತಪಸ್ವಿಗಳೆಲ್ಲ ಹಿರಿಯರೇ, ನಡಮುರಿದು ಗುಡಗೂರಿ ತಲೆನಡುಗಿ ನರೆ ತೆರೆ ಹೆಚ್ಚಿ ಮತಿಗೆಟ್ಟು ಒಂದ ನಾಡ ಹೋಗಿ ಒಂಬತ್ತ ನಾಡುವ ಅಜ್ಞಾನಿಗಳೆಲ್ಲ ಹಿರಿಯರೇ, ಅನುವನರಿದು ಘನವ ಬೆರೆಸಿ ಹಿರಿದು ಕಿರಿದೆಂಬ ಭೇದವ ಮರೆದು ಕೂಡಲ ಚನ್ನ ಸಂಗಯ್ಯನಲ್ಲಿ ಬೆರೆಸಿ ಬೇರಿಲ್ಲದಿಪ್ಪ ಹಿರಿಯತನ ನಮ್ಮ ಮಹಾದೇವಿಯಕ್ಕಂಗಾಯಿತು ಎಂದು ಹೇಳುತ್ತಾರೆ.
ಲೋಕದಲ್ಲಿ ಯಾರನ್ನು ಹಿರಿಯರೆಂದು ತಿಳಿಯಬೇಕು? ನೂರಲ್ಲ, ಸಾವಿರವಲ್ಲ, ಬ್ರಹ್ಮನ ಅಜಕಲ್ಪ ಕೋಟಿ ವರುಷ ಬಾಳಿದವರು ಹಿರಿಯರೇ? ಅಲ್ಲ. ಹಿರಿತನಕ್ಕೆ ವಯಸ್ಸು ಪ್ರಮಾಣವಲ್ಲ. ಹುತ್ತವಾಗಿ ಅದರ ಮೇಲೆ ಬೆತ್ತ ಬೆಳೆಯುವಷ್ಟು ದೀರ್ಘಕಾಲ ತಪಸ್ಸು ಮಾಡುವ ತಪಸ್ವಿಗಳು ಹಿರಿಯರೇ? ಅಲ್ಲ ಅಲ್ಲ. ಮುಪ್ಪಡರಿ ನಡುಮುರಿದು ಬಾಗಿ ಹೋಗಿ ತಲೆನಡುಗಿ ಚರ್ಮವೆಲ್ಲ ಸುಕ್ಕುಗಟ್ಟಿ ವಯೋಮಾನದಿಂದಾಗಿ ಅರಳು ಮರುಳಾಗಿ ಒಂದ ಮಾತನಾಡ ಹೋಗಿ ಅರ್ಥವಿಲ್ಲದ ಒಂಬತ್ತು ಮಾತನ್ನಾಡುವ ಅಜ್ಞಾನಿಗಳೆಲ್ಲ ಹಿರಿಯರೇ? ಲೋಕಾನುಭವದ ಜೊತೆಗೆ ಅಲೌಕಿಕ ಅನುಭವ, ಹೀಗೆ ಪ್ರಾಪಂಚಿಕ ಮತ್ತು ಪಾರಮಾರ್ಥಗಳೆರಡೂ ಅನುಭವಗಳಿದ್ದು ಹಿರಿದು ಕಿರಿದೆಂಬ ಭೇದವಿಲ್ಲದೆ ಸರಿಯಾದ ಕ್ರಮವಿಡಿದು ಘನವಸ್ತುವನ್ನು ಬೆರೆತು ಅಭೇದಳಾಗಿರುವ ಹಿರಿಯತನ ನಮ್ಮ ಮಹಾದೇವಿ ಅಕ್ಕಂಗಾಯಿತು ಎಂದು ಬಹು ಅಭಿಮಾನದಿಂದ ಪ್ರಶಂಸಿಸುತ್ತಾರೆ. ಇದುವರೆಗೆ ಬೆಳಗಿನಿಂದ ಅತ್ಯಂತ ಬೆರಗಿನಿಂದ ವಾದವನ್ನು ಕೇಳುತ್ತಾ ಮೆಚ್ಚುತ್ತಾ ಅಲ್ಲಿ ಕುಳಿತಿದ್ದವರೆಲ್ಲ ದಿವ್ಯ ಮೌನವನ್ನು ಮುರಿದು ಮಾತನಾಡಬೇಕೆನಿಸಿತು. ಆಧ್ಯಾತ್ಮಿಕ ತುಟ್ಟ ತುದಿಯಲ್ಲಿ ನಿಂತಿರುವ ಅಕ್ಕಳಿಗೆ ತಮ್ಮ ಮೆಚ್ಚುಗೆಯ ನುಡಿನಮನ ಸಲ್ಲಿಸಬೇಕೆನಿಸಿತು. ಸಿದ್ದರಾಮಯ್ಯನವರು ಹೇಳುತ್ತಾರೆ, ಹೌದೌದು, ಮತ್ತೇನು, ಮರೆವಿಂಗೆ ಹಿರಿದು ಕಿರಿದುಂಟಲ್ಲದೆ ಅರಿವಿಂಗೆ ಹಿರಿದು ಕಿರಿದುಂಟೆ ಹೇಳಯ್ಯ, ಸಾವಂಗೆ ಭಯ ಉಂಟಲ್ಲದೆ ಅಜಾತಂಗೆ ಭಯ ಉಂಟೆ ಹೇಳಯ್ಯ. ಕಪಿಲ ಸಿದ್ಧ ಮಲ್ಲಿನಾಥನಲ್ಲಿ ಮಹಾದೇವಿಯಕ್ಕ ನಿಲುವಂಗೆ ಶರಣೆಂದು ಶುದ್ಧನಾದೇನೋ ಕಾಣ ಚನ್ನಬಸವಣ್ಣ. ಅಹುದಹುದು ಚನ್ನಬಸವಣ್ಣ ಅಂದರೆ ಹೀಗೆ ಹೇಳುತ್ತಾರೆ, ನೀನು ಹೇಳಿದ್ದು ಸರಿ ಚನ್ನಬಸವಣ್ಣ. ಮರೆವಿಗೆ ಹಿರಿದು ಕಿರಿದು ಎಂಬ ಅಳತೆಯನ್ನು ಹೇಳಬಹುದು. ಆದರೆ ಅರಿವು ಎಂದರೆ ಮರೆಯಿಲ್ಲದ ಆತ್ಮಜ್ಞಾನಕ್ಕೆ ಅಳತೆ ಮಾಡಿ ಚಿಕ್ಕದು ದೊಡ್ಡದು ಎನ್ನಲಾಗುವುದೇ? ಮೇರೆಯಿಲ್ಲದ ಆತ್ಮಜ್ಞಾನವದು. ಹುಟ್ಟಿದವರಿಗಲ್ಲದೆ ಹುಟ್ಟದವರಿಗೆ ಸಾವಿನ ಭಯವಿರುತ್ತದೆಯೇ? ಶ್ರೀ ಗುರುವಿನ ಕರುಣೆಯ ಅಮೃತಕರ ಸಂಜಾತರಾದವರಿಗೆ ಸಾವೆಲ್ಲಿ, ಸಾವಿನ ಭಯವೆಲ್ಲಿ? ಮಹಾದೇವಿ ಅಕ್ಕನ ನಿಲುವಿಗೆ ಶರಣೆಂದು ಮಣಿದು ನಾನು ಶುದ್ಧನಾದೆನು ಕೇಳಯ್ಯ ಎನ್ನುತ್ತಾರೆ. ಇದನ್ನೆಲ್ಲ ಕೇಳಿಸಿಕೊಂಡಂತಹ ಅಕ್ಕ ವಿನಮ್ರಳಾಗಿ ಹೇಳುತ್ತಾಳೆ, ಮರ್ತ್ಯಲೋಕದ ಭಕ್ತರ ಮನವ ಬೆಳಗಲೆಂದು ಇಳಿತಂದನಯ್ಯ ಶಿವನು, ಕತ್ತಲೆಯ ಪಾಳೆಯವ ರವಿ ಹೊಕ್ಕಂತಾಯಿತಯ್ಯ, ಚಿತ್ತದ ಪ್ರವೃತ್ತಿಯ ಹಿಂಗಿಸಿ ಮುಕ್ತಿಪಥವ ತೋರಿದನಲ್ಲ ಅಸಂಖ್ಯಾತ ಗಣಗಳಿಗೆ. ತನುವೆಲ್ಲ ಸ್ವಯಲಿಂಗ, ಮನವೆಲ್ಲ ಚರಲಿಂಗ, ಭಾವವೆಲ್ಲ ಮಹಾಗಣದ ಬೆಳಗು. ಚನ್ನಮಲ್ಲಿಕಾರ್ಜುನಯ್ಯ, ನಿಮ್ಮ ಶರಣ ಸಮ್ಯಜ್ಞಾನಿ ಚನ್ನಬಸವಣ್ಣನ ಶ್ರೀಪಾದಕ್ಕೆ ಶರಣೆಂದು ಎನ್ನ ಭವಂ ನಾಸ್ತಿಯಾಯಿತಯ್ಯ ಪ್ರಭುವೇ. ಈ ಮರ್ತ್ಯಲೋಕದ ಭಕ್ತರ ಮನವ ಕತ್ತಲೆಯ ಹೊರದೂಡಿ ಜ್ಞಾನದ ಬೆಳಕನ್ನು ನೀಡಲು ಶಿವನೇ ಚನ್ನಬಸವಣ್ಣನ ರೂಪದಲ್ಲಿ ಸತ್ಯಲೋಕದಿಂದ ಇಳಿದು ಬಂದಿದ್ದಾನೆ ಎನ್ನುತ್ತಾಳೆ ಅಕ್ಕ.
ಕತ್ತಲೆಯ ಪಾಳೆಯವ ರವಿ ಹೊಕ್ಕಂತಾಯಿತು ಎನ್ನುತ್ತಾಳೆ. ಚಂಚಲ ಮನದ ಗುಣವಿಶೇಷಗಳನ್ನು ದೂರು ಮಾಡಿಸಿ ಅಸಂಖ್ಯಾತ ಗಣಗಳಿಗೆ ಮುಕ್ತಿ ಮಾರ್ಗವನ್ನು ತೋರಿಸುವ ಸಾಧನೆಯ ಆಯಾಸ ತೊಡರುಗಳಿಲ್ಲದೆ ತೋರಿಸಲು ಬಂದಾತ ಚನ್ನಬಸವಣ್ಣ ಎನ್ನುತ್ತಾಳೆ. ಚಿತ್ತ ಪ್ರವೃತ್ತಿಯನ್ನು ನಾಶ ಮಾಡಿ ಅಸಂಖ್ಯಾತರನ್ನು ಮುಕ್ತಿ ಪಥಕ್ಕೊಯ್ದು ಇಂತಹ ಅಸಾಮಾನ್ಯನಾದ ಚನ್ನಬಸವಣ್ಣನ ಅಂಗವೆಲ್ಲ ಸ್ವಯಲಿಂಗವಾಗಿತ್ತು, ಮನ ಚರಲಿಂಗವಾಗಿತ್ತು, ಭಾವವೆಲ್ಲ ಆ ಘನ ವಸ್ತುವಿನ ಮಹಾ ಬೆಳಗಾಗಿತ್ತು. ಆತ ಸ್ವಯ ಚರ ಪರ ಹೀಗೆ ತ್ರಿವಿಧ ಲಿಂಗಕಾಯನಾಗಿರುವ ಸಮ್ಯಜ್ಞಾನಿ. ಆತನ ಸಿರಿಪಾದಗಳಿಗೆ ಶರಣಾಗಿ ಭವವಳಿದೆ ಪ್ರಭುವೇ ಎನ್ನುತ್ತಾಳೆ. ಮಾತು ಮಾತುಗಳಲ್ಲಿ ಭಾವ ತುಂಬಿ ಅಮೃತದ ಸುದೆ ಹರಿಸಿ ಕಾವ್ಯಮಯ ರಸಮಯ ವಾಣಿಯಲ್ಲಿ ಚನ್ನಬಸವಣ್ಣನನ್ನು ಸ್ತುತಿಸುತ್ತಾಳೆ. ಪ್ರಭುಗಳಿಗೆ ಅಕ್ಕಳನ್ನು ಎಷ್ಟು ವರ್ಣಿಸಿದರೂ ತೃಪ್ತಿ ಇಲ್ಲ. ಮತ್ತೆ ಹೇಳುತ್ತಾರೆ, ತನುಗುಣ ನಾಸ್ತಿಯಾಗಿ ಲಿಂಗಸಂಗಿಯಾದಳು, ಮನಗುಣ ನಾಸ್ತಿಯಾಗಿ ಅರಿವು ಸಂಗಿಯಾದಳು, ಭಾವಗುಣ ನಾಸ್ತಿಯಾಗಿ ಮಹಾಪ್ರಭೆ ತಾನಾದಳು. ತಾನಿದಿರೆಂಬೆರಡಳಿದು ನಮ್ಮ ಗುಹೇಶ್ವರ ಲಿಂಗದಲ್ಲಿ ಸ್ವಯಲಿಂಗವಾದ ಮಹಾದೇವಿ ಅಕ್ಕಳ ನಿಲುವಿಂಗೆ ಶರಣೆನ್ನುತ್ತಿರ್ದೆನು. ತ್ಯಾಗಾಂಗವು ತನ್ನ ತನುಗುಣಗಳನ್ನು ಕಳೆದುಕೊಂಡು ಲಿಂಗಸಂಗಿಯಾಗಿದ್ದಾಳೆ. ಭೋಗಾಂಗವು ಮನದ ಗುಣಗಳ ಕಲ್ಮಶಗಳನ್ನು ತೊಳೆದುಕೊಂಡು ಶುದ್ಧ ಬಂಗಾರವಾಗಿ ಜ್ಞಾನಲಿಂಗವೆಂಬ ರತ್ನಕ್ಕೆ ಕುಂದಣವಾಗಿದೆ. ಯೋಗಾಂಗವೇ ತನ್ನ ಗುಣ ಸ್ವಭಾವಗಳ ಕಾಳಿಕೆಯನ್ನು ನಿವಾರಿಸಿಕೊಂಡು ಮಹಾಪ್ರಭೆಯೇ ತಾನಾಗಿದ್ದಾಳೆ. ತಾನು ತನ್ನ ವಿರೋಧವೆಂಬ ಭೇದವಳಿದು ಸ್ವಯಲಿಂಗವೇ ತಾನಾದ ಮಹಾದೇವಿ ಅಕ್ಕಳ ನಿಲುವಿಗೆ ನಮಸ್ಕರಿಸುವೆನು ಎಂದು ಬೇರ್ಪಡಿಸಲಾಗದ ಸಮೆದು ಹೋಗದ ಸಾಮರಸ್ಯದ ಸೊಬಗನ್ನು ಪದ ಪದಗಳಲ್ಲಿ ತುಂಬಿ ತಾನೇ ಲಿಂಗ ಸೌಂದರ್ಯವಾದ ಅಕ್ಕನ ಬಗೆಗಿನ ಮೆಚ್ಚುಗೆಯನ್ನು ಮಿಸುಣಿಗೆ ಕುಸುರಿ ಕೆಲಸ ಮಾಡಿದಂತೆ ಮಾತೆಲ್ಲ ಪರಿಮಳಯುಕ್ತವಾಗಿ ಸುಗಂಧವನ್ನೇ ಸೂಸುವ ರೀತಿಯಲ್ಲಿ ವ್ಯಕ್ತ ಮಾಡುತ್ತಿದ್ದಾರೆ ಅಲ್ಲಮ ಪ್ರಭುಗಳು. ಅವಳಿಗೆ ಅವರಿಗೆ ಅಕ್ಕಳನ್ನು ಎಷ್ಟು ಹೊಗಳಿದರೂ ಕಡಿಮೆ. ಅಕ್ಕ ಕೂಡ ಅಹಂಕಾರಕ್ಕೆ ಒಳಗಾಗದೆ ನಿರ್ಮಮಕಾರದಿಂದ ಭಾವಸೂಕ್ಷ್ಮತೆಯಿಂದ ಹೀಗೆ ಹೇಳುತ್ತಾಳೆ. ನೀರು ಹಾಲು ಎರಡೂ ನೀನೇ ಆಗಿರುವೆ, ಯಾವುದು ಮುಂದು ಯಾವುದು ಹಿಂದು ತಿಳಿಯೇ? ಯಜಮಾನ ಮತ್ತು ಆಳು ಯಾರು ಎಂದರಿಯೇ? ಮೇಲು ಕೀಳು ಎಂದರಿಯೇ? ಚನ್ನಮಲ್ಲಿಕಾರ್ಜುನಯ್ಯ ಪ್ರಭುವೇ, ನೀನು ಮೆಚ್ಚಿ ಕೊಂಡಾಡಲು ಇರುವೆ ಕೂಡ ಬಲಯುತನಾಗದ ರುದ್ರನಾಗದೆ. ಅಂದರೆ ಅಕ್ಕ ಹೇಳುತ್ತಾಳೆ ಅಲ್ಲಮ ಪ್ರಭುಗಳಿಗೆ, ನೀನು ಮೆಚ್ಚಿ ಕೊಂಡಾಡಲು ಇರುವೆ ಕೂಡ ಬಲಯುತನಾದ ರುದ್ರನಾಗದೆ. ನೀರಾದ ನನ್ನನ್ನು ಹಾಲೆಂದು, ಆಳಾದ ನನ್ನ ಒಡೆಯನೆಂದು ಹೊಗಳುತ್ತಿರುವೆ. ನೀರು ಹಾಲಿನ ಹಳ್ಳಕ್ಕೆ ಸೇರಿದಾಗ, ಕರ್ತು ಭರ್ತ್ಯನನ್ನು ಮೆಚ್ಚಿಕೊಂಡಾಗ, ಅಣು ಘನದೊಳಗೈಕ್ಯವಾದಾಗ ಮೇಲು ಕೀಳು ಸ್ಥಾನವೆಂಬುದಿಲ್ಲ ಎಂದು ಹೇಳುತ್ತಾಳೆ ಅಲ್ಲಮ ಪ್ರಭುಗಳಿಗೆ. ಅದನ್ನು ಕೇಳಿ ಚನ್ನಮಲ್ಲಿಕ ಚನ್ನಬಸವಣ್ಣನವರು ಔಚಿತ್ಯಪೂರ್ಣ ಪ್ರತಿಭೆಯಿಂದ ವಚನವೊಂದನ್ನು ಹೇಳುತ್ತಾರೆ. ಅದ್ಭುತವಾದ ಶಿಲಾಶಾಸನದಂತಿರುವ ಎಂದೆಂದೂ ಮಾಸದ ಅನಘ್ಯರತ್ನವಾದ ಅದ್ಭುತ ವಚನವದು. ಆ ವಚನ ಯಾವುದೆಂದು ನೋಡೋಣವೇ ಮುಂದಿನ ವಾರ. ತಮ್ಮೆಲ್ಲರಿಗೂ ಭಕ್ತಿಪೂರ್ವಕ ಶರಣು.